S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಬರಲಿಲ್ಲ ಡಿಸಿ, ರೊಚ್ಚಿಗೆದ್ದ ರೈತರಿಂದ ರಸ್ತಾ ರೋಕ, ಟ್ರಾಫಿಕ್ ಜಾಮ್, ಪರದಾಡಿದ ಪೊಲೀಸರು. ನೋಂದಾಯಿಸಿದ ಎಲ್ಲ ರೈತರ ಜೋಳ ಖರೀದಿಸಬೇಕು ಹಾಗೂ ಗುಣಮಟ್ಟದಲ್ಲಿ ಸಡಿಲಿಕೆ ಮಾಡಲು ಸರ್ಕಾರಕ್ಕೆ ಶಾಸಕರು ಮನವಿ. ಅಮೃತ ಗ್ರಾಮ ಪಂಚಾಯಿತಿ ಯೋಜನೆ ಅಡಿ ಅರಗಿನಮರ ಕ್ಯಾಂಪಿನಲ್ಲಿ ಸೋಲಾರ್ ದೀಪಕ್ಕೆ ಚಾಲನೆ. ಕುರಿಗಾಯಿ ಎಂದು ನಕಲಿ ಪ್ರಮಾಣ ಪತ್ರದಿಂದ ವಸತಿ ನಿಲಯಗಳಲ್ಲಿ ಪ್ರವೇಶಕ್ಕೆ ಸುರೇಶ್ ಕಿಚ್ಚ ಆಕ್ರೋಶ. ಮೇ ಇಪ್ಪತ್ತೈದಕ್ಕೆ ಡಿಎಡ್ ವಿದ್ಯಾರ್ಥಿಗಳಿಂದ ಗುರುವಂದನಾ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ.
ವಾರ್ತೆಗಳ ವಿವರ. ರೈತರೆಂದರೆ ನಿಮಗೆ ಕಾಲ್ಕಸವೇ? ಅಧಿಕಾರಿಗಳೇ, ನಾವು ಬೆಳೆದ ಜೋಳ ಅಕ್ಕಿ ತಿನ್ನುತ್ತೀರಿ. ವರ್ಷಾನುಗಟ್ಟಲೆ ಮಳೆ ಬಿಸಿಲು ಎಲ್ಲವನ್ನೂ ಸಹಿಸಿಕೊಂಡು ನಿಮಗೆ ಆಹಾರ ಕೊಡುತ್ತೀವಿ. ನಾವು ನಿಮಗೆ ಕಾಲು ಕಸವೇ? ಈ ದೇಶದ ಬೆನ್ನೆಲುಬು ರೈತರು ಅಂತೀರಿ. ಆ ಬೆನ್ನೆಲುಬನ್ನೇ ಮುರಿಯುವಂಥ ಕೆಲಸ ಮಾಡುತ್ತಿದ್ದೀರಲ್ಲ ಸ್ವಾಮಿ, ಇದು ನ್ಯಾಯವೇ? ನಿಮಗೇನಾದರೂ ರೈತರ ಬಗ್ಗೆ ಕಿಂಚಿತ್ತೂ ಅನುಕಂಪ ಇದೆಯೇ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಹಮ್ಮಿಕೊಂಡಿದ್ದ ಅನಿರ್ದಿಷ್ಟ ಧರಣಿ ಎರಡನೇ ದಿನವೂ ಮುಂದುವರಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಮೀನ್ ಪಾಷಾ ದಿದ್ದಿಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಸರ್ಕಾರ ಅಧಿಕಾರಿಗಳು ಮಾಡಿದ ಎಡವಟ್ಟಿನಿಂದ ನಾವು ರೈತರು ಪರದಾಡಬೇಕಾಗಿದೆ. ಡಿಸೆಂಬರ್ನಲ್ಲಿ ಕಟಾವು ಆದ ಜೋಳವನ್ನು ಇನ್ನುವರೆಗೂ ಮಾರಾಟ ಮಾಡಲು ಆಗುತ್ತಿಲ್ಲ ಸ್ವಾಮಿ. ನೋಂದಣಿ ಮತ್ತು ಖರೀದಿಯಲ್ಲಿ ತೊಂದರೆ, ಗ್ರೇಡರ್ಗಳ ತೊಂದರೆ, ತೂಕದಲ್ಲಿ ತೊಂದರೆ, ರೈತರು ಲಾರಿ ತುಂಬಿಕೊಂಡು ಮಾರಲು ಬಂದರೆ ವಾಪಸ್ ಕಳಿಸುತ್ತೀರಿ. ಇನ್ನು ಎಷ್ಟು ಅಂತ ಈ ತೊಂದರೆಗಳನ್ನು ಸಹಿಸಿಕೊಳ್ಳಬೇಕು ಸ್ವಾಮಿ ನಾವು? ರೈತರೆಂದರೆ ನಿಮಗೆ ಅಷ್ಟೊಂದು ಕಾಲಕಸವೇ? ಬೇಡ, ಈ ಧೋರಣೆ ಸರಿಯಲ್ಲ, ನಮಗೆ ನ್ಯಾಯ ದೊರಕಿಸಿಕೊಡಿ. ಈಗಾಗಲೇ ಆರು ತಿಂಗಳು ಆಗುತ್ತಾ ಬಂತು, ಜೋಳಕ್ಕೆ ನುಸಿ ಬಿದ್ದಿವೆ. ಇನ್ನು ತಡವಾದಷ್ಟು ಸಣ್ಣ ಬಾಲ ಹುಳ ಬೀಳುತ್ತವೆ. ಅದಕ್ಕೂ ಮುಂಚೆ ರೈತರು ಜೋಳ ಖರೀದಿಸಿ ಎಂದು ಮನವಿ ಮಾಡಿಕೊಂಡರು. ಜಿಲ್ಲಾಧಿಕಾರಿಗಳು ಬಂದು ನಮಗೆ ಭರವಸೆ ಕೊಡುವವರೆಗೆ ನಾವು ಇಲ್ಲಿಂದ ಕದಲುವುದಿಲ್ಲ. ಅಘೋಷಿತ ಅನಿರ್ದಿಷ್ಟ ಧರಣಿ ಮಾಡುತ್ತಿದ್ದೇವೆ. ಜಿಲ್ಲಾಧಿಕಾರಿಗಳಿಗೆ ಬೆಂಚ್ ಕಾರು ಇದೆ, ತಕ್ಷಣ ಬಂದು ನಮ್ಮ ಅಳಲಿಗೆ ಸ್ಪಂದಿಸಿ ಭರವಸೆ ಕೊಡಲು ಇವರಿಗೆ ಆಗುವುದಿಲ್ಲ ಎಂದರೆ ಇನ್ಯಾರಿಗೆ ಇವರು ನ್ಯಾಯ ಕೊಡಿಸುತ್ತಾರೆ ಎಂದು ಆಕ್ರೋಶಗೊಂಡು ಮಧ್ಯಾಹ್ನ ಒಂದು ಮೂವತ್ತರ ಸುಮಾರಿಗೆ ರಸ್ತಾ ರೋಕ ಚಳವಳಿಯನ್ನು ಆರಂಭಿಸಿದರು. ಕೆಲವು ಸಮಯ ನಗರದಲ್ಲಿ ಟ್ರಾಫಿಕ್ ಜಾಮ್ ಆಗಿ ಪ್ರಯಾಣಿಕರು ಪರದಾಡಿದ ದೃಶ್ಯ ಕಂಡುಬಂತು. ಪೊಲೀಸರು ಟ್ರಾಫಿಕ್ ಜಾಮ್ ಆಗಿದ್ದನ್ನು ಕ್ಲಿಯರ್ ಮಾಡಲು ಪರದಾಡುವಂತಾಯಿತು. ಇನ್ನು ಮುಷ್ಕರ ಮುಂದುವರೆದಿದೆ. ಸ್ಥಳಕ್ಕೆ ಎಸಿ ಆಗಮಿಸಿದ್ದು ಸರ್ಕಾರದ ಜೊತೆ ಮಾತನಾಡಲು ನಾಲ್ಕು ದಿನ ಸಮಯ ಕೇಳುತ್ತಿದ್ದು ಸಂಘಟನೆಯವರು ಅದಕ್ಕೆ ಅವರದು ಒಪ್ಪಿಗೆ ಇದೆ. ಆದರೆ ಈಗಿರುವ ಲಾರಿ ಅನ್ಲೋಡ್ ಮಾಡಿಕೊಳ್ಳಲು ಒತ್ತಾಯಿಸುತ್ತಿದ್ದಾರೆ. ಲಾರಿಯಲ್ಲಿ ತಂದಿದ್ದ ಜೋಳವನ್ನು ಅನ್ಲೋಡ್ ಮಾಡಿಕೊಳ್ಳಲು ಒಪ್ಪಿದ ಅಧಿಕಾರಿಗಳು ತಾತ್ಕಾಲಿಕವಾಗಿ ಮುಂದಿನ ಗುರುವಾರದವರೆಗೆ ಮುಷ್ಕರ ಹಿಂಪಡೆದ ರೈತರು. ಅಕಸ್ಮಾತ್ ಗುರುವಾರದೊಳಗೆ ಪ್ರತಿಕ್ರಿಯೆ ಬರಲಿಲ್ಲವೆಂದರೆ ಮತ್ತೆ ಬೃಹತ್ ಹೋರಾಟ ಹಮ್ಮಿಕೊಳ್ಳಲಾಗುವುದೆಂದು ಅಧಿಕಾರಿಗಳಾದ ಲಿಂಗಸೂರು ಸಹಾಯಕ ಆಯುಕ್ತರಾದ ಬಸವಣ್ಣಪ್ಪ ಕಲಶೆಟ್ಟಿ, ಪ್ರಭಾರಿ ತಹಶೀಲ್ದಾರ್ ಶ್ರುತಿ ಕೆ ಹಾಗೂ ಡಿವೈಎಸ್ಪಿ ಬಿ ಎಸ್ ತಳವಾರ್ ಅವರಿಗೆ ಗಡುವು ನೀಡಿದರು. ಈ ವೇಳೆ ಜಿಲ್ಲಾಧ್ಯಕ್ಷ ಬಸವರಾಜ ಹಂಚನಾಳ್, ಬಸವರಾಜ್ ಗೋಡಿಹಾಳ್, ನಾಗನಗೌಡ, ದೇವರಾಜ ನಾಯಕ್, ಮಹಂತಸ್ವಾಮಿ, ಚೆನ್ನಯ್ಯ, ಗಂಗಾಧರ್, ಪರಮಾನಂದ, ಅಯ್ಯಪ್ಪ, ಪಂಪನಗೌಡ, ಸೂಗುರಪ್ಪ ಮೇಟಿ ಸೇರಿದಂತೆ ನೂರಾರು ರೈತರು ರಸ್ತಾರೋಕ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಯಾಕೆ ನಾನು ಬಂದಾಗಲಿಂದನು ನಿನ್ನೆಲಿಂದನು ಮತ್ತು ಎಂಟು ಚಳವಳಿ ಆದವು ನಮ್ಮ. ಸ್ವಲ್ಪ ಯಾಕೆ ಡಿ ಸಿ ಸಾಹೇಬ್ರು ಏನು ಸರ್ವಾಧಿಕಾರಿಗಳು ಅಥವಾ ಡಿ ಸಿನೋ ಅನ್ನೋದ್ರ ಬಗ್ಗೆ ನನಗೆ ಹೇಳ್ಬೇಕು. ಯಾಕೆ ಕರೆಸ್ತಾ ಇಲ್ಲ ಅದು ನನಗೆ ಬೇಕು. ಯಾಕೆ ಕರೆಸ್ತಾ ಇಲ್ಲ? ಅವ್ರು ಯಾಕೆ ಡಿ ಸಿ ಯಾರ ಸೇವಕ, ತಹಸೀಲ್ದಾರು ಯಾರ ಸೇವಕ? ಇದು ಡೆಮಾಕ್ರಸಿ ಕಂಟ್ರಿ, ಕಿಂಗ್ ಕಿಂಗ್ಡಮ್ ಅಲ್ಲ ಇದು. ಆದ್ರೆ ಡಿ ಸಿ ಯಾಕೆ ಬರ್ತಾ ಇಲ್ಲ? ಫಸ್ಟ್ ಇದು ನನಗೆ ಉತ್ತರ ಬೇಕು, ನಂತರ ಉತ್ತರ ಹುಡುಕ್ತೀವಿ ನಾವು. ಯಾಕೆ ಕಳ್ಸಿಲ್ಲ ನೀವು ಡಿ ಸಿಗೆ? ಒಬ್ಬ ಡಿ ಸಿ ಕಳ್ಸೋದಕ್ಕೆ ಇಪ್ಪತ್ನಾಲ್ಕು ತಾಸು ಬೇಕಾ ನಿಮ್ಗೆ? ಡಿ ಸಿ ಯಾರ ಸಲುವಾಗಿದ್ದಾನೆ? ಅವ್ರಿಗೆ ಉದ್ದುದ್ದನ್ನು ಕಾರ್ ಕೊಟ್ಟಿವಿ, ಯಾಕೆ ಬರಲ್ಲ ಅಂತಾನೆ ಅವನು. ಫಸ್ಟ್ ಇದು ನನಗೆ ಬೇಕು. ಏನೆಲ್ಲ ಮಾತಾಡ್ತೀರಿ ರೈತರ ಜೊತೆ ಹುಡುಗಾಟ್ಕಿ? ಏನೋ ತಿಳ್ಕೊಂಡಿದ್ದೀರಿ ನಮಗೆ ನೀವೆಲ್ಲರೂ? ಕತ್ತೆ ಕಾಯಲ್ಲ ನಾವು. ಯಾಕೆ ಕರ್ಸಿಲ್ಲ ಅವನಿಗೆ ಉತ್ತರ ಕೇಳ್ರಿ. ನಾವು ಹೇಳ್ತೀವಿ, ನಿನ್ನೆಲಿಂದಾನೆ ಹೇಳ್ತಾ ಇದ್ದೀವಿ ತಾಯಿ, ಏನ್ ಕರ್ಸಿಲ್ಲ ಅದಕ್ಕೆ? ಏನೋ ತಿಳ್ಕೊಂಡಿದ್ದೀರಿ ನೀವು ನಮ್ಗೆ? ಯಾಕೆ ಡಿ ಸಿ ಅಂದ್ರೆ ಅದಕ್ಕೆ ಅವಕಾಶ ಇಲ್ಲ ಬರೋದಕ್ಕೆ? ಒಬ್ಬ ಮಂತ್ರಿ ಕಂಡ್ರೆ ಓಡಿ ಹೋಗ್ತಾರೆ ವಿತೌಟ್ ಇಂಟಿಮೇಷನ್. ಯಾಕೆ ಈ ದೇಶದ ಅನ್ನದಾತ ಕರೆದ್ರೆ ಬರಲ್ವಾ ಅವನು? ಏನ್ ತಿಳ್ಕೊಂಡಿದ್ದೀರಿ ನಮ್ಗೆ? ಮತ್ತೆ ಇದಕ್ಕೆ ಉತ್ತರ ಕೊಡ್ರಿ. ಇಂಥ ಕಡೆ ಸಮಸ್ಯೆ.
ಬುಧವಾರ ಕಾಲಾವಕಾಶ ಕೇಳಿದ್ರು. ಅಷ್ಟರೊಳಗೆ ಅಷ್ಟರೊಳಗೆ ನಿಮ್ಮ ಕೆಲಸ ನಾವು ಮಾಡಿ ಮುಗಿಸ್ತೀವಿ, ನಾವು ನಿಮ್ಮ ಮನವಿಯನ್ನು ಎಲ್ಲ ಪುರಸ್ಕರಿಸಿ ನಾವು ಕಳಿಸಿದ್ದೀವಿ, ನೂರಕ್ಕೆ ನೂರು ಮಾಡಕ್ ಪ್ರಯತ್ನ ಮಾಡ್ತೀವಿ, ನೀವು ನಮಗೆ ಕಾಲಾವಕಾಶ ಕೊಡಬೇಕು, ಇರ್ಲಿಲ್ಲ ಅಂತಂದ್ರೆ ನಾವು ಹೆಂಗ್ ಕೆಲಸ ಮಾಡಕ್ ಸಾಧ್ಯ ಅಂತಂದ್ರು. ಅದಕ್ಕೆ ಮತ್ತೆ ಎರಡು ದಿವಸ ರಜೆ ದಿನಗಳದಾವ, ಆಯ್ತವಾರ ಮತ್ತು ಶನಿವಾರ, ನಾಲ್ಕನೇ ಶನಿವಾರ ಮತ್ತು ಆಯ್ತವಾರ. ಅದಕ್ಕೆ ಎರಡು ದಿವಸ ನಾವಿಲ್ಲಿ ಕುಂತರು ನಮ್ಮ ಜೊತೆ ಯಾರು ಅಧಿಕಾರಿಗಳು ಇರಂಗಿಲ್ಲ. ದಯಮಾಡಿ ನಾವೆಲ್ಲರೂ ಒಳಗೋಗಿ ಮಾತಾಡಿರೋಂಥವ್ರು ನಾವೊಬ್ಬರೇ ಅಲ್ಲ, ನಮ್ಮ ಬನ್ನಿಗ್ನೂರು ಪೊಲೀಸ್ ಪಾಟೀಲ್ರು ಇದಾರೆ, ಚಂದನಗೌಡರು ಇದಾರೆ, ಬಹಳಷ್ಟು ರೈತರು ಬಂದಿದ್ರು, ತಮ್ಮ ಸಮಸ್ಯೆನೂ ಹೇಳಿದ್ದಾರೆ. ಅದಕ್ಕೆ ನಾವು ಅವರಿಗೆ ಬುಧವಾರದವರೆಗೂ ಕಾಲಾವಕಾಶ ಕೊಟ್ಟಿದ್ದೀವಿ. ಓಕೆನಪ್ಪ, ಬುಧವಾರದವರೆಗೂ ಅವಕಾಶ ಕೊಟ್ಟಿದ್ದೀವಿ, ಒಪ್ಪಿಗೆಯಾ?
ನಗರದ ತಹಸೀಲ್ ಕಚೇರಿ ಗೇಟ್ ಬಂದ್ ಮಾಡಿ ಮುಷ್ಕರದಲ್ಲಿ ತೊಡಗಿರುವ ರೈತ ಸಂಘಟನೆಗಳ ನ್ಯಾಯಯುತ ಬೇಡಿಕೆ ಈಡೇರಿಸಲು ಸಚಿವರಾದ ಕೆ ಎಚ್ ಮುನಿಯಪ್ಪನವರಿಗೆ ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರು ಇಂದು ಮನವಿ ಮಾಡಿಕೊಂಡಿದ್ದಾರೆ.
ಕಳೆದ ಎರಡು ಮೂರು ದಿನಗಳಿಂದ ಎಂಎಸ್ಪಿ ಅಡಿಯಲ್ಲಿ ಜೋಳ ಖರೀದಿಯಲ್ಲಿ ಆಗುತ್ತಿರುವ ತೊಂದರೆಯಿಂದ ಬೇಸತ್ತ ರೈತರು ರೈತ ಸಂಘಟನೆಗಳ ನೇತೃತ್ವದಲ್ಲಿ ತಹಸೀಲ್ದಾರ್ ಕಚೇರಿ ಮುಖ್ಯ ಗೇಟ್ ಬಂದ್ ಮಾಡಿ ಮುಷ್ಕರದಲ್ಲಿ ತೊಡಗಿದ್ದು, ಅವರ ಬೇಡಿಕೆಯಾದ ಜೋಳವನ್ನು ಯಥಾವತ್ತಾಗಿ ಖರೀದಿಸಬೇಕು. ಆದರೆ ನುಸಿ ಇದೆ ಎಂದು ತಿರಸ್ಕರಿಸುತ್ತಿದ್ದು, ಇದಕ್ಕೆ ಕಾರಣ ಸರ್ಕಾರದ ವಿಳಂಬ ನೀತಿಯೇ ಹೊರತು ರೈತರು ಹೊಣೆಯಲ್ಲ. ಮಾರ್ಚ್ ಒಳಗೆ ಖರೀದಿ ಮುಗಿಸಿದರೆ ಯಾವ ಸಮಸ್ಯೆಯೂ ಆಗುವುದಿಲ್ಲ. ಮೇವರೆಗೆ ಮಾಡಿದರೆ ಇಟ್ಟ ಜೋಳಕ್ಕೆ ಹುಳ ಬೀಳದೆ ಇರಲು ಹೇಗೆ ಸಾಧ್ಯ? ಹೀಗಾಗಿ ಈ ಕುರಿತು ರೈತರ ಬೇಡಿಕೆ ಈಡೇರಿಸಲು ಸಚಿವರಿಗೆ ಶಾಸಕರು ಈ ಕೆಳಗಿನಂತೆ ಮನವಿ ಮಾಡಿದ್ದಾರೆ. ಒಂದು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮುಂಗಾರು ಮತ್ತು ಹಿಂಗಾರು ಋತುವಿನಲ್ಲಿ ನೋಂದಣಿಯಾದ ಎಲ್ಲ ರೈತರ ಜೋಳವನ್ನು ಖರೀದಿ ಮಾಡುವುದು. ಒಂದು ಪಾಯಿಂಟ್ ಇಪ್ಪತ್ತೈದು ಲಕ್ಷ ಮೆಟ್ರಿಕ್ ಹಿಂಗಾರು ಮತ್ತು ಮುಂಗಾರು ಋತುವಿನಲ್ಲಿ ರೈತರು ಬೆಳೆದ ಜೋಳವನ್ನು ಮತ್ತು ನೋಂದಣಿಯಾಗಿರುವ ರೈತರ ಜೋಳವನ್ನು ಕಡ್ಡಾಯವಾಗಿ ಖರೀದಿಸುವುದು. ಕೇಂದ್ರ ಉಗ್ರಾಣ ನಿಗಮ ಸಂಗ್ರಹಣಾ ಏಜೆನ್ಸಿ ಇವರು ಬಿಳಿ ಜೋಳಕ್ಕೆ ಹುಳು ಹತ್ತಿರುವುದರಿಂದ ಗುಣಮಟ್ಟ ಇರುವುದಿಲ್ಲ ಎಂದು ಜೋಳ ತುಂಬಿದ ಲಾರಿಗಳನ್ನು ತಿರಸ್ಕಾರ ಮಾಡಿರುವುದರಿಂದ ರೈತರು ಹೋರಾಟದ ಮೂಲಕ ಚಳುವಳಿ ಪ್ರಾರಂಭಿಸಿದ್ದಾರೆ. ಮೊದಲು ಯಾವ ರೀತಿ ರಾಜ್ಯ ಸರ್ಕಾರದ ಉಗ್ರಾಣ ನಿಗಮದ ಗ್ರೇಡರ್ ಇವರ ಮುಖಾಂತರ ಖರೀದಿಸಿ ಪ್ರಾರಂಭಿಸುವುದು. ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಕೃಷಿ ವಿಶ್ವವಿದ್ಯಾಲಯ ರಾಯಚೂರು ಇವರೊಂದಿಗೆ ಜರುಗಿಸಿರುವ ಸಭೆಯ ನಿರ್ಣಯದಂತೆ ಜೋಳಕ್ಕೆ ಹುಳು ಇರುವುದರಿಂದ ಶೇಕಡ ಒಂದರಷ್ಟು ಪ್ರತಿಶತ ಗುಣಮಟ್ಟವಿರುವುದಿಲ್ಲ, ಶೇಕಡ ತೊಂಬತ್ತೊಂಬತ್ತರಷ್ಟು ಪ್ರತಿಶತ ಜೋಳ ಗುಣಮಟ್ಟ ಜೋಳ ಇರುತ್ತದೆ ಎಂದು ವಿಜ್ಞಾನಿಗಳ ವರದಿ ಇದೆ. ಹಾಗಾಗಿ ಉಗ್ರಾಣಗಳಲ್ಲಿ ಶೇಖರಣೆ ಮಾಡಿದ ಜೋಳಕ್ಕೆ ಹುಳಗಳು ಕೀಟಗಳು ಕಾಟಬಾರದಂತೆ ಮುಂಜಾಗೃತವಾಗಿ ಧೂಮೋಪಚಾರ ಮಾಡಿದಲ್ಲಿ ಯಾವ ತೊಂದರೆಯೂ ಆಗುವುದಿಲ್ಲ ಎಂದು ವರದಿಯಾಗಿದೆ. ಕಾರಣ ಈ ಅಂಶಗಳನ್ನು ಗಂಭೀರವಾಗಿ ಪರಿಗಣಿಸಿ ರೈತರಿಗೆ ಅನುಕೂಲವಾಗುವ ರೀತಿ ತೀರ್ಮಾನವನ್ನು ತೆಗೆದುಕೊಳ್ಳಬೇಕೆಂದು ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರು ಸಚಿವರಾದ ಕೆ ಎಚ್ ಮುನಿಯಪ್ಪ ಹಾಗೂ ಚೆಲುವರಾಯಸ್ವಾಮಿಯವರಲ್ಲಿ ಇಂದು ಮನವಿ ಮಾಡಿದ್ದಾರೆ.
ಸಾರ್ವಜನಿಕರ ಹಿತದೃಷ್ಟಿಯಿಂದ ಅರಗಿನಮರ ಕ್ಯಾಂಪಿನಲ್ಲಿ ಸೋಲಾರ್ ಬೀದಿ ದೀಪ ಹಾಕುವ ಕಾಮಗಾರಿಗೆ ಚಾಲನೆ ನೀಡಿದ್ದು, ಇದರ ಸದುಪಯೋಗಪಡಿಸಿಕೊಳ್ಳುವಂತೆ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಬಾಬುಗೌಡ ಬಾದರ್ಲಿ ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಂಡರು.
ತಾಲೂಕಿನ ಆರ್ ಎಚ್ ನಂಬರ್ ಒಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಅರಗಿನಮರ ಕ್ಯಾಂಪಿನಲ್ಲಿ ಅಮೃತ ಗ್ರಾಮ ಪಂಚಾಯಿತಿ ಯೋಜನೆ ಅಡಿಯಲ್ಲಿ ಎಂಟು ಲಕ್ಷ ಅನುದಾನದಲ್ಲಿ ಸೋಲಾರ್ ದೀಪ ಬೀದಿ ದೀಪ ಅಳವಡಿಸಿ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರ ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿದ್ದು ಅವುಗಳನ್ನು ಸದುಪಯೋಗ ಮಾಡಿಕೊಳ್ಳಿ ಎಂದರು. ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಸಾಕಷ್ಟು ಜನಪರವಾಗಿ ಕೆಲಸ ಮಾಡುತ್ತಿದೆ. ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇನ್ನೂ ಹೆಚ್ಚಿನ ರೀತಿಯ ಅನುದಾನ ತಂದು ವಿವಿಧ ಅಭಿವೃದ್ಧಿಯ ಕಾಮಗಾರಿಗಳನ್ನು ಮಾಡಲಾಗುವುದು ಎಂದು ಬಾಬುಗೌಡ ಬಾದರ್ಲಿ ಭರವಸೆ ನೀಡಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಹಿಮತ್ ಪಾಷಾ, ಪಿಡಿಒ ಬಸವರಾಜ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಬಸವರಾಜಗೌಡ ಸೇರಿದಂತೆ ಮುಖಂಡರಾದ ರಾಮಣ್ಣ, ಶ್ರೀನಿವಾಸ್ ಹಾಗೂ ಕ್ಯಾಂಪ್ನ ಮುಖಂಡರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಬೇರೆ ಬೇರೆ ಸಮುದಾಯ ಜನರು ಕುರಿಗಾಯಿ ಅಲ್ಲದಿದ್ದರೂ ಕೂಡ ನಕಲಿ ಪ್ರಮಾಣ ಪತ್ರ ಪಡೆದುಕೊಂಡು ವಾಮಮಾರ್ಗದ ಮೂಲಕ ಆರನೇ ತರಗತಿಗೆ ದಾಖಲಾತಿ ಮಾಡುತ್ತಿರುವುದನ್ನು ಗಮನಕ್ಕೆ ಬಂದಿದ್ದು, ಶಾಲೆಯಲ್ಲಿರುವ ಮುಖ್ಯಗುರುಗಳು ಸೂಕ್ತವಾದ ದಾಖಲೆಗಳನ್ನು ಪರಿಶೀಲಿಸಿ ದಾಖಲಾತಿ ಮಾಡಿಕೊಳ್ಳಬೇಕೆಂದು ತಾಲೂಕಾ ಕುರುಬರ ಸಂಘದ ಪ್ರಧಾನ ಕಾರ್ಯದರ್ಶಿ ಸುರೇಶ್ ಕಿಚ್ಚ ತಿಳಿಸಿದ್ದಾರೆ.
ಸರ್ಕಾರದ ಆದೇಶದ ಅನ್ವಯ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ವಸತಿ ಶಾಲೆಗಳಲ್ಲಿ ವಿಶೇಷ ವರ್ಗದಡಿ ಕುರಿಗಾಯಿ ಮಕ್ಕಳನ್ನು ನೇರವಾಗಿ ಆರನೇ ತರಗತಿಗೆ ಪ್ರವೇಶ ಪಡೆಯಲು ಅವಕಾಶವಿದ್ದು, ಆದರೆ ಕೆಲವೊಂದು ಶಾಲೆಗಳಲ್ಲಿ ನಕಲಿ ದಾಖಲೆ ನೀಡಿ ಪ್ರವೇಶ ಪಡೆಯುತ್ತಿದ್ದು, ಇದನ್ನು ತಡೆದು ಅರ್ಹರಿಗೆ ಅವಕಾಶ ಕಲ್ಪಿಸಬೇಕು. ಈ ಕುರಿತು ಸಮಾಜ ಕಲ್ಯಾಣ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಂಡು ಕುರಿಗಾಯಿ ಮಕ್ಕಳಿಗೆ ಆರನೇ ತರಗತಿಯ ದಾಖಲಾತಿಗೆ ಅವಕಾಶ ಮಾಡಿಕೊಡಬೇಕು. ಇಲ್ಲದಿದ್ದರೆ ಪ್ರತಿಭಟನೆ ಮಾಡಲಾಗುವುದು ಮತ್ತು ಪಶು ವೈದ್ಯಾಧಿಕಾರಿಗಳು ವಾಸ್ತವ ಪರಿಶೀಲನೆ ಕುರಿಗಾಯಿ ಎಂದು ಪ್ರಮಾಣ ಪತ್ರಗಳನ್ನು ನೀಡಿದ್ದು ನಮ್ಮ ಗಮನಕ್ಕೆ ಬಂದಿದ್ದು, ಅಂತಹವರ ವಿರುದ್ಧ ಸೂಕ್ತ ಕ್ರಮಕ್ಕೆ ಆಗ್ರಹಿಸಿದರು.
ಎರಡು ಸಾವಿರದ ಏಳು ಎಂಟನೇ ಸಾಲಿನ ಡಿ ಎಡ್ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಂದ ಗುರುವಂದನ ಹಾಗೂ ಸ್ನೇಹ ಸಮ್ಮೇಳನ ಕಾರ್ಯಕ್ರಮವನ್ನು ಇದೇ ತಿಂಗಳು ಮೇ ಇಪ್ಪತ್ತೈದು ಭಾನುವಾರದಂದು ಪಿ ಡಬ್ಲ್ಯೂ ಡಿ ಕ್ಯಾಂಪಿನಲ್ಲಿರುವ ಸರ್ಕಾರಿ ಶಿಕ್ಷಕರ ತರಬೇತಿ ಸಂಸ್ಥೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ನಿವೃತ್ತ ಮುಖ್ಯ ಗುರುಗಳಾದ ಬೀರಪ್ಪ ಶಂಭೋಜಿ ಹೇಳಿದ್ದಾರೆ.
ಪತ್ರಿಕಾ ಭವನದಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ರಾಜ್ಯದಾದ್ಯಂತ ವಿವಿಧ ಕ್ಷೇತ್ರಗಳಲ್ಲಿ ತಮ್ಮ ಸೇವೆ ಸಲ್ಲಿಸುತ್ತಿರುವ ತಾವು ಕಲಿತು ಹೋದ ಹಳೆಯ ಸಂಸ್ಥೆಯನ್ನು ಮರೆಯದೆ ಈ ಸಂಸ್ಥೆಯ ನವೀಕರಣಕ್ಕೆ ಪ್ರೋತ್ಸಾಹಿಸುವುದಕ್ಕೆ ಹಾಗೂ ಕಲಿಸಿದ ಗುರುಗಳಿಗೆ ಗುರುವಂದನಾ ಸಮರ್ಪಣೆ ಸಲ್ಲಿಸುವುದು ಹಾಗೂ ಸಂಸ್ಥೆಯನ್ನು ಸ್ಮರಿಸಿಕೊಳ್ಳುವ ಮೂಲಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಉದ್ಘಾಟಕರಾಗಿ ಕಾರಟಗಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಲಕ್ಷ್ಮೀದೇವಿ, ಅಧ್ಯಕ್ಷತೆಯನ್ನು ಮನೀಷಾ ಕಿರ್ಲೋಸ್ಕರ್, ಮುಖ್ಯ ಅತಿಥಿಯಾಗಿ ಕವಿತಾಳ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಉಪನ್ಯಾಸಕರಾದ ಪ್ರೇಮ ಹಾಗೂ ಗುರು ವೃಂದದವರಾದ ಬೀರಪ್ಪ ಸಂಬೋಜಿ, ಬಸವರಾಜ್ ಅಂಗಡಿ, ಶಕುಂತಲದೇವಿ, ಸುಬ್ಬಲಕ್ಷ್ಮಿ, ಕೆಬಿ ಹವಾಲ್ದಾರ್ ಹಾಗೂ ಬೋಧಕೇತರ ನೌಕರರಾದ ಮೀನಾಕ್ಷಿ, ಬಿಇಒ ಆಫೀಸ್ ಪ್ರಥಮ ದರ್ಜೆ ಸಹಾಯಕರು, ಪಾಶಾ ನಿವೃತ್ತ ಜವಾನ್, ಯಮನಮ್ಮ ಪರಿಚಾರಕಿ, ಮಲ್ಲಮ್ಮ ಬಿಇಒ ಆಫೀಸ್ ಪರಿಚಾರಕಿ ಉಪಸ್ಥಿತರು ಇರುವರು ಎಂದರು. ಈ ವೇಳೆ ಅಶೋಕ್ ದುಮತಿ, ಕಾಶಿಪತಿ ಹುದ್ದಾರ್ ಆಲ್ದಾಳ್, ರಾಘವೇಂದ್ರ, ಶಾಸು ಮೋದಿನ್ ಕೆ ಬೆಳಗಲ್ ಸೇರಿದಂತೆ ಅನೇಕರಿದ್ದರು.
ಭಾನುವಾರ ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಎಂಟು ಗಂಟೆಯಿಂದ ಸಿಂಧನೂರಿನ ಸರ್ಕಾರಿ ಶಿಕ್ಷಕರ ತರಬೇತಿ ಸಂಸ್ಥೆಯಲ್ಲಿ ಎರಡು ಸಾವಿರದ ಏಳ ಏಳು ಮತ್ತು ಎಂಟರ ಡಿ ಎಡ್ ವಿದ್ಯಾರ್ಥಿಗಳ ಒಂದು ತಂಡದಿಂದ ಗುರುವಂದನಾ ಕಾರ್ಯಕ್ರಮ ಹಾಗೂ ಸ್ನೇಹ ಸಮ್ಮೇಳನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ತಂಡದ ವಿದ್ಯಾರ್ಥಿಗಳು ಬೇರೆ ಬೇರೆ ರಾಜ್ಯದ ಮೂಲೆ ಮೂಲೆಗಳಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸುತ್ತಾ ತಾವು ಕಲಿತು ಹೋದ ಹಳೆಯ ಸಂಸ್ಥೆಯನ್ನು ಮರೆಯದೆ ಆ ಸಂಸ್ಥೆಯ ಒಂದಿಷ್ಟು ನವೀಕರಣಕ್ಕೆ ಮತ್ತು ಅದನ್ನು ಹೆಚ್ಚಿನ ಸಾಧನೆ ಮಾಡಲಿಕ್ಕೆ ಪ್ರೋತ್ಸಾಹ ನೀಡುವ ಜೊತೆಗೆ ಕಲಿಸಿದ ಗುರುಗಳನ್ನು ವಂದನೆ ಮಾಡೋದ್ರ ಮೂಲಕ, ಆ ಕಲಿತ ಸಂಸ್ಥೆಯನ್ನು ಸ್ಮರಿಸಿಕೊಳ್ಳೋದ್ರ ಮೂಲಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಬರಲಿಲ್ಲ ಡಿಸಿ, ರೊಚ್ಚಿಗೆದ್ದ ರೈತರಿಂದ ರಸ್ತಾರೋಕ, ಟ್ರಾಫಿಕ್ ಜಾಮ್, ಪರದಾಡಿದ ಪೊಲೀಸರು. ನೋಂದಾಯಿಸಿದ ಎಲ್ಲ ರೈತರ ಜೋಳ ಖರೀದಿಸಬೇಕು ಹಾಗೂ ಗುಣಮಟ್ಟದಲ್ಲಿ ಸಡಿಲಿಕೆ ಮಾಡಲು ಸರ್ಕಾರಕ್ಕೆ ಶಾಸಕರು ಮನವಿ. ಅಮೃತ ಗ್ರಾಮ ಪಂಚಾಯಿತಿ ಯೋಜನೆ ಅಡಿ ಅರಗಿನಮರ ಕ್ಯಾಂಪಿನಲ್ಲಿ ಸೋಲಾರ್ ದೀಪಕ್ಕೆ ಚಾಲನೆ. ಕುರಿಗಾಯಿ ಎಂದು ನಕಲಿ ಪ್ರಮಾಣ ಪತ್ರದಿಂದ ವಸತಿ ನಿಲಯಗಳಲ್ಲಿ ಪ್ರವೇಶಕ್ಕೆ ಸುರೇಶ್ ಕಿಚ್ಚ ಆಕ್ರೋಶ. ಮೇ ಇಪ್ಪತ್ತೈದಕ್ಕೆ ಡಿ ಎಡ್ ವಿದ್ಯಾರ್ಥಿಗಳಿಂದ ಗುರುವಂದನಾ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
Sunrise group of institute Sindhanur ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ಈ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College Sindhanur. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಡಿ ಫಾರ್ಮಸಿ, ವಿದ್ಯಾರ್ಹತೆ ಪಿಯುಸಿ ಸೈನ್ಸ್ ಪಾಸ್, ಅವಧಿ ಎರಡು ವರ್ಷ. ನರ್ಸಿಂಗ್ ಜಿಎನ್ಎಂ, ವಿದ್ಯಾರ್ಹತೆ ದ್ವಿತೀಯ ಪಿಯುಸಿ, ಕಲಾ ಮತ್ತು ವಿಜ್ಞಾನ ವಾಣಿಜ್ಯ, ಅವಧಿ ಮೂರು ವರ್ಷ. Paramedical college D M L T D H I ಕೋರ್ಸ್ಗಳು, ವಿದ್ಯಾರ್ಹತೆ ಎಸ್ ಎಸ್ ಎಲ್ ಸಿ, ದ್ವಿತೀಯ ಪಿಯುಸಿ ವಿಜ್ಞಾನ, ಅವಧಿ ಮೂರು ವರ್ಷ. ಹಾಗೂ ಈ ಸಂಸ್ಥೆಯ ವಿಶೇಷತೆ ಏನೆಂದರೆ ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ವಿಶೇಷ ತಜ್ಞ ವೈದ್ಯರಿಂದ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್ ಹಾಗೂ ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿಗಳ ಸುರಕ್ಷತೆಗಾಗಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ. ಮತ್ತು ವಿದ್ಯಾರ್ಥಿಗಳಿಗೆ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ತಜ್ಞ ವೈದ್ಯರಿಂದ ಉಚಿತವಾಗಿ ಸುಮಾರು ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ವಿಶೇಷ ಕಲಿಕಾ ಅನುಭವವನ್ನು ಪಡೆದಿರುತ್ತಾರೆ. ಪ್ರವೇಶಕ್ಕಾಗಿ ಇಂದೇ ಸಂಪರ್ಕಿಸಿ. ಇರ್ಫಾನ್ ಕೆ, ಅಧ್ಯಕ್ಷರು, Sunrise Group of D Pharmacy, Nursing, G N M, Paramedical, D M L T ಹಾಗೂ ಡಿಎಚ್ಐ ಕಾಲೇಜ್, ಸಿಂಧನೂರು, ವಾಸವಿ ಕಲ್ಯಾಣ ಮಂಟಪದ ಮುಂಭಾಗ, ಪಿಡಬ್ಲ್ಯೂಡಿ ಕ್ಯಾಂಪ್, ರಾಯಚೂರು ರಸ್ತೆ, Sindhanur. Phone number eight one nine seven one four three five double eight, eight nine zero four two four two six double five, nine zero three six seven three one three eight five.
S news, ಇದು ನಿಮ್ಮ ಧ್ವನಿ.